ಚಪಾತಿ ಜೊತೆ ನಮ್ಮ ಎಲೆಕೋಸು ಮತ್ತು ಕಡಲೆಬೇಳೆ ಪಲ್ಯ ತಿನ್ನೋದಕ್ಕೆ, ಸವಿಯೋದಕ್ಕೆ ಸಿದ್ಧವಾಗಿದೆ. ರುಚಿ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲಿ ಮಾಡಿ ನೋಡಿ. poornashri srushtiಗೆ ಸ್ವಾಗತ. ಸ್ವಲ್ಪ ಕಡಲೆಬೇಳೆ ಇಟ್ಕೊಂಡಿದ್ದೀನಿ, ಅದನ್ನು ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ತೀನಿ. ತೊಳ್ಕೊಂಡಾಗಿದೆ. ಇದಕ್ಕೆ ಬೇರೆ ನೀರು ಹಾಕಿ ನೆನೆಸ್ಕೊಳ್ತೀನಿ. ತುಂಬ ಬೇಗ ಬೇಕಿದ್ದರೆ ಸ್ವಲ್ಪ ಬಿಸಿ ಮಾಡಿ ಕೂಡ ಹಾಕ್ಕೋಬಹುದು, ಬೇಗ ನೆನೆಯುತ್ತೆ. ಹೆಚ್ಚಿರೋ ಕೋಸು, ನೆನೆಸಿರೋ ಕಡಲೆಬೇಳೆ ಹಾಕ್ಕೊಂಡು ಒಂಚೂರು ನೀರು ಚಿಮುಕಿಸ್ಬಿಟ್ಟು ಈ ಥರ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಬೇಯಬೇಕು. ಹಸಿಮೆಣಸಿನ್ಕಾಯಿ, ತೆಂಗಿನ ತುರಿ ಮಿಕ್ಸಿಗೆ ಹಾಕಿ ಹಾಕ್ಕೊಳ್ತೀನಿ. ಈಗ ಪುಡಿ ಮಾಡ್ಕೊಂಡಿರೋ ತೆಂಗು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸಲ ಕಲಸ್ಬಿಟ್ಟು ಇದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದು ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಳ್ಳೋಣ. ಇವಾಗ ಬೇಕಿದ್ರೆ ಸ್ವಲ್ಪ ಊರಿನ ಮೀಡಿಯಮ್ಗೆ ಹಾಕ್ಕೋಬಹುದು. ಟೊಮೆಟೊ ತೇವ ಇರುತ್ತೆ, ನಾವು ಕಲಿಸ್ತಾ ಇರ್ತೀವಿ. ಇದನ್ನು ಇವಾಗ ಇಷ್ಟಕ್ಕೆ ಸಾಕು ಅಂತ ಬಿಡಬಹುದು. ಅಥವಾ ಇದಕ್ಕೆ ಒಂದು ಸ್ವಲ್ಪ ಹುರ್ಗಡ್ಲೆ ಚಟ್ನಿ ಪುಡಿ ಆದರೂ ಸರಿ, ಹುರ್ಗಡ್ಲೆ ಪುಡಿ ಆದರೂ ಸರಿ, ಒಂದು ಸ್ವಲ್ಪ ಹಾಕ್ಕೊಳ್ಬಹುದು ಇಷ್ಟ ಇದ್ದವರು. ಆಪ್ಷನಲ್ ಇದು. ಇಷ್ಟು ಹಾಕಿ ನಾವು ಒಲೆನ ಆರಿಸ್ಬಿಡಬಹುದು. ಇದು ಚಪಾತಿ ಜೊತೆಗೆ ಸೂಪರಾಗಿರೋ, ಮಾಮೂಲಿಗಿಂತ ಹೊಸ ರುಚಿ ಅಂತ ಹೇಳ್ಬೋದಾದಂಥ ಪಲ್ಯ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಯಾವುದಕ್ಕಾದರೂ ಕೊತ್ತಂಬರಿ ಸೊಪ್ಪು ಅಲಂಕಾರ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಇನ್ನೂ ತೆಂಗಿನ ತುರಿ ಹಸಿದು ಮತ್ತೆ ಬೇಕಿದ್ದರೆ ಹಾಕ್ಕೋಬಹುದು.